ಐವತ್ತನೇ ವರ್ಷದ ಹುಟ್ಟುಹಬ್ಬದ ಈ ಒಂದು ಶುಭ ಸಂದರ್ಭದಲ್ಲಿ ಆ ಹೃದಯಪೂರ್ವಕವಾದಂಥ ಅವ್ರಿಗೆ ಅಭಿನಂದನೆಗಳನ್ನು, ಅವರಿಗೆ ಅವ್ರ ಕುಟುಂಬ ಯಾವತ್ತೂ ಚೆನ್ನಾಗಿರಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತಾರೆ.
ಹಾಗಾಗಿ ಆ ದೇವರ ಆಯಸ್ಸು, ಆರೋಗ್ಯ, ಅಧಿಕಾರ ಎಲ್ಲ ಕೊಟ್ಟು ಅವ್ರಿಗೆ ಅವ್ರ ಕುಟುಂಬಕ್ಕೆ ಎಲ್ರಿಗೂ ಚೆನ್ನಾಗಿರ್ಲಿ ಅಂತ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಾವು ಬರ್ತೀವಿ, ನೀವು ಬನ್ನಿ, ಎಲ್ಲರೂ ಅವ್ರು ಬಂದು ಆಶೀರ್ವಾದ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಮೇಯ್ನು ಆರೋಗ್ಯ. ಇವತ್ತಿನ ಕಾಲದಲ್ಲಿ ಇದೆಲ್ಲ ನೋಡ್ತಾ ಇದ್ದಾಗ ಈಗ ಹಣ ಅಂತಸ್ತು ನೆಕ್ಸ್ಟ್, ಆರೋಗ್ಯ ಮುಖ್ಯ. ಆರೋಗ್ಯ ಕೂಡ ಚೆನ್ನಾಗಿಟ್ಟಿರ್ಲಿ ವಿಜಯಣ್ಣಗೆ ಅಂತ ಹೇಳಿ ಸಂದರ್ಭದಲ್ಲಿ ಶುಭ.
ಕಷ್ಟಕ್ಕೆ ನಾನು ಸಿಲುಕಿದಂಥ ಸಂದರ್ಭದಲ್ಲಿ ನನ್ನ ಕೈ ಹಿಡಿದು ಮೇಲೆ ಕೆತ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ ಅಂತೇಳಿ ಆ ವಿಜಯ್ ಕುಮಾರ್ ಅವರು ದೇವ್ರ ರೂಪದಲ್ಲಿ ಬಂದು ನನ್ನನ್ನು ಕೈ ಹಿಡಿದಿದ್ದಾರೆ. ಅದಕ್ಕೋಸ್ಕರ ನಾನು ಅವರ ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಆಚರಣೆ ಮಾಡಲಿಕ್ಕೋಸ್ಕರ ಎಲ್ಲ ರೀತಿಯ ಬೆಂಬಲವನ್ನು ನಾನು ಅವ್ರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಾನು ಅವ್ರ ಜೊತೆ ನಿಂತಿದ್ದೇನೆ.
ಕಷ್ಟದಲ್ಲಿ ದೇವರನ್ನು ಬಂದು ಅದನ್ನ ನಾವು ಸಹಾಯ ಮಾಡಿದ್ರು ಅಂತಲ್ಲ, ಅದು ದೇವರೇ ದೇವರೇ ಆ ರೀತಿ ಆ ಇದ್ರಲ್ಲಿ ಬಂದು ಕಳಿಸ್ಕೊಟ್ಟು ಅದನ್ನ ಅವ್ರನ್ನ ಉಳ್ಕೋಬೇಕು ಅಂದ್ರೆ ಅವ್ರದ್ದೊಂದು ಮಾತು ಅವತ್ತು ಆ ಲೆವೆಲ್ಗೆ ಅವತ್ತು ವಿಜಯಣ್ಣ ನಮ್ಗೆ ಸಹಾಯ ಮಾಡಿದ್ದಾರೆ. ಮುಂದೆನೂ ಅವರ ಸಹಕಾರ ಸಹಾಯ ಹೀಗೆ ಇರಲಿ. ನಮ್ಮೆಲ್ಲ ನಮ್ಮಲ್ಲೂ ಒಬ್ರು ನಮ್ಮ ತಮ್ಮನಾಗಿದ್ದಾರೆ.
ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಜಿ ಟಿ ದೇವೇಗೌಡರು ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಬೇರೆ ಬೇರೆ ಸಂದರ್ಭದಲ್ಲಿ ಸಾಕಷ್ಟು ಜನ ನನ್ನನ್ನು ಕೈ ಬಿಟ್ಟರು, ನಿನ್ನ ಕಷ್ಟ ಆಗ್ತು ಅನ್ನೋ ಸಂದರ್ಭದಲ್ಲಿ ವಿಜಯ್ ಬಂದು ನನ್ನನ್ನು ಮೇಲೆತ್ತಿದ್ರು ಅನ್ನುವಂಥದ್ದು ಒಂದು ಮಾತು ಹೇಳ್ತಾರೆ ಸರ್.
ಅದು ಅವ್ರ ದೊಡ್ಡ ಗುಣ. ಆದ್ರೂ ನಾನು ಅವ್ರ ಜೊತೆ ಇರೋದೇ ಒಂದು ಭಾಗ್ಯ. ಕಷ್ಟ ಸುಖ ಪ್ರತಿಯೊಬ್ಬರಿಗೂ ಬರುತ್ತೆ, ಬಂದಾಗ ನಾವು ಸಹಾಯ ಮಾಡೋದು ಅದು ಸಾಮಾನ್ಯ. ಆದರೆ ನಾವು ಜಿ ಟಿ ಸರ್ ಮತ್ತು ಜಿ ಟಿ ಮೇಡಮ್ ಜೊತೆ ನಾವು ಇದ್ದೀವಿ ಅಂದರೆ ಅದಕ್ಕಿಂತ ಭಾಗ್ಯ ನಮ್ಗೆ ಇನ್ನೇನು ಬೇಕು? ಸಹಾಯ ಮಾಡೋದು ಬಿಡಿ, ಅದು ಒಂದು ಕಡೆ. ಈಗ ಕಷ್ಟ ಇದೆ, ಮುಂದೆ ಒಂದು ದಿನ ಒಳ್ಳೇದಾಗೇ ಆಗುತ್ತೆ, ನಮ್ಮ ಗುರಿನೇ ಅದು.
ಹದಿನಾರನೇ ತಾರೀಕು ಹರದನಹಳ್ಳಿಯಲ್ಲಿ ನಡೀತಾ ಇರ್ತಕ್ಕಂಥ ವಿಜೃಂಭಣೆಯ ಒಂದು ಹುಟ್ಟುಹಬ್ಬದ ಮಹೋತ್ಸವ ಕಾರ್ಯಕ್ರಮ ಆಚರಣೆ ಆಗ್ತಾ ಇದೆ.
ವಿಜಯಣ್ಣ ಅವ್ರಿಗೆ ಆ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಚೆನ್ನಾಗಿ ಇಟ್ಟಿರ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಆ ಚಾಮುಂಡೇಶ್ವರಿಲಿ ಬೇಡ್ಕೊಳ್ಳೋದೇನಪ್ಪ ಅಂದ್ರೆ ಅಧಿಕಾರ, ಅಧಿಕಾರ ಅವ್ರ ಮುಂದೆ ಅಧಿಕಾರ ಕೊಡ್ಬೇಕು ದೇವರು, ಅವರು ಪ್ರಯತ್ನ ಪಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಯಾವ ಗುಣ, ಯಾವ ಕ್ಯಾರೆಕ್ಟರ್ ನಿಮ್ಮನ್ನ ಸೂಜಿಗಲ್ಲಿನ ತರ ಆಕರ್ಷಣೆ ಮಾಡ್ತಿದೆ ಜಿ ಟಿ ದೇವೇಗೌಡರು?
ಈಗ ನಾವು ಹಳ್ಳಿಲಿ ಬಡತನದ ಕುಟುಂಬದಲ್ಲಿ ಬಂದಿದ್ದೀವಿ ಅಂತ ಮೊದಲೇ ಹೇಳಿದ್ವಿ. ಅಪ್ಪ ಅಮ್ಮನ ಪ್ರೀತಿ ನೋಡಿದ್ವಿ. ಆ ಸ್ಥಾನನ ನನಗೆ ಜಿ ಟಿ ದೇವೇಗೌಡರು ತುಂಬಿಕೊಟ್ಟಿದ್ದಾರೆ. ಆ ಇದು ಮತ್ತೆ ಮೇಡಮ್ ತಾಯಿ, ತಾಯಿನೂ ನಾವು ಯಾವತ್ತೂ ಈಗ ಅವ್ರ ಅಣ್ಣ ಅಂದ್ರು, ಆದರೆ ನಾನು ನೋಡ್ತಾ ಇರೋದು ಅಪ್ಪ ಅಮ್ಮನ ಪ್ರೀತಿ ನೋಡ್ತಾ ಇದ್ದೆ.
ಅಲ್ಲ, ನಿಮ್ ಗುರುಗಳು ಅಧಿಕಾರದಲ್ಲಿ ಕೂರ್ಬೇಕನ್ನೋ ಕನಸಿದೆ ಇಲ್ವಾ ನಿಮ್ಗೆ?
ನನಗೆ ತುಂಬಾ ಕನಸಿದೆ, ಅದನ್ನೇ ಹೇಳ್ತಾ ಇದ್ದೀನಿ. ಈಗ ನಾವೀಗ ಜೊತೆಲಿದ್ದಂಗೆ ಅವ್ರಿಗೆ ಶಾರ್ಟ್ ಪೀರಿಯಡ್ ಮಂತ್ರಿ ಅಂತ ಪದವಿಗಳು ಸರಿ ಹನ್ನೆರಡು ತಿಂಗಳೇನೋ ಇನ್ನು ಸರಿ ಎಂಟು ತಿಂಗಳು, ಒಂದು ಇಪ್ಪತ್ತು ತಿಂಗಳು ಎರಡು ವರ್ಷ ಇರಬೇಕಷ್ಟೇ. ಆಗಲ್ಲ. ನಮ್ಮ ಸಾರ್ಗೆ ಒಂದು ಐದು ವರ್ಷ ಫುಲ್ ಟರ್ಮ್ ಸಿಗಬೇಕು. ಆವಾಗ ಅವ್ರಿಗೆಲ್ಲ ಕಷ್ಟ ಸುಖ ಏನು ಅನ್ನೋದು ಗೊತ್ತಾಗಿದೆ. ಒಂದು ಏನೋ ಒಂದು ಮಂತ್ರಿ ಆದಾಗ ಏನೋ ಒಂದು ಸಾಧನೆ ಮಾಡ್ಬೇಕಾದ್ರೆ ಅವ್ರಿಗೆ ಫುಲ್ ಟರ್ಮ್ ಅಧಿಕಾರ ಸಿಗಬೇಕು. ಅದನ್ನ ನಾನು ನೋಡಬೇಕು ಅಂತ ಇಷ್ಟಪಡ್ತೀನಿ. ಬೇರೆಯವ್ರಿಗೆ ಯಾರು ಕೊಡಬೇಕು ಅಂದ್ಕೊಂಡಿದ್ದೀನಿ, ಸಮಯದ ಅಭಾವ ಇರೋದ್ರಿಂದ ನನಗೆ ಕೊಡೋಕ್ಕಾಗಿಲ್ಲ. ಅವರು ಸಹ ಅದನ್ನ ಅರ್ಥ ಮಾಡ್ಕೊಂಡು ಇದನ್ನೇ ಆಹ್ವಾನ ಪತ್ರಿಕೆ ಅಂದ್ಕೊಂಡು ಎಲ್ಲರೂ ಬನ್ನಿ, ಎಲ್ಲರೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.
ಮೈಸೂರು ಜಿಲ್ಲೆಯ ಹಿರಿಯ ರಾಜಕೀಯ ಮತ್ಸದ್ದಿ, ಸಹಕಾರಿ ಧುರೀಣ ಜಿ ಟಿ ದೇವೇಗೌಡರವರ ರಾಜಕೀಯ ಗರಡಿಯಲ್ಲಿ ಬೆಳ್ಕೊಂಡು ಬಂದಂತಹ ಹರದನಹಳ್ಳಿಯ ವಿಜಯ್ ಕುಮಾರ್ ಅವರು ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಎಲ್ಲ ಒಂದು ಕಡೆ ಎಷ್ಟು ಭಾವನಾತ್ಮಕವಾಗಿ ಈ ಸಂಬಂಧ ಗಟ್ಟಿಯಾಗಿದೆ ಅನ್ನೋದಕ್ಕೆ ಹದಿನಾರನೇ ತಾರೀಕು ನಡೀತಾ ಇರ್ತಕ್ಕಂಥ ಜನ್ಮದಿನ ಸಾಕ್ಷಿ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಹರದನಹಳ್ಳಿ ವಿಜಯರವರು ಮತ್ತು ಜಿ ಟಿ ದೇವೇಗೌಡರ ಕುಟುಂಬ ಯಾವ ರೀತಿಯ ಸಂಬಂಧ ಹೊಂದಿದೆ ಅನ್ನೋದ್ರ ಬಗ್ಗೆ ಇವತ್ತು ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಹರದನಹಳ್ಳಿ ವಿಜಯ್ ಅವರು ಒಂದು ಮಾತಾಡ್ತಾರೆ, ಮೊನ್ನೆ ನೀವು ಪ್ರೆಸ್ ಮೀಟ್ ಮಾಡಿದಾಗ, ನಮ್ಮ ಗೌಡ್ರ ಹಿಂದೆ ನಾನು ಇದ್ದೀನಿ, ಅವ್ರ ನೆರಳಲ್ಲಿ ನಾನು ಇದ್ದೀನಿ, ಅವ್ರ ಕಾಲಲ್ಲಿ ತೋರಿಸೋ ನನ್ನ ಕೈಲಿ ಮಾಡ್ತೀನಿ ಅನ್ನೋ ಪದ ಬಳಸ್ತಾರೆ. ಅಟ್ ಎ ಟೈಮ್ ನೀವು ಹೇಳ್ತೀರಾ ನಮ್ಮ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ನನ್ನ ಸಹೋದರ ಸ್ವರೂಪಿ ವಿಜಯ್ ಅಂತ ಹೇಳ್ತೀರಾ. ಯಾವಾಗಲಿಂದ ಸರ್ ನಿಮ್ಮದು ಅವ್ರದ್ದು ಸಂಬಂಧ ಕನೆಕ್ಟ್ ಆಗಿತ್ತು?
ಕೆ ಆರ್ ನಗರ ತಾಲೂಕು ಈಗ ನೂತನವಾಗಿರ್ತಕ್ಕಂಥ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿ ವಿಜಯ್ ಕುಮಾರ್ ಅವರು ನನಗೂ ಅವರು ಜಿಲ್ಲಾ ಪರಿಷತ್ ಸದಸ್ಯರಾದ ಮೇಲೆ ಅವರು ಸಾರಾ ಮಹೇಶ್ ಅವರ ಜೊತೆ ಸೇರಿ ಜಿಲ್ಲಾ ಪರಿಷತ್ ಸದಸ್ಯರಾಗಿದ್ದರು. ಸಾರಾ ಮಹೇಶ ನನ್ನ ಜೊತೆ ಮಾತಾಡಿ ಅವರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಆಗಿದ್ದರು. ಸಾರಾ ಮಹೇಶ್ ಅವರು ವಿಜಯ್ ಕುಮಾರ್ ಅವರು ರಾಜಕೀಯವಾಗಿ ಜೊತೆಯಲ್ಲಿ ಬೆಳೆದಿರ್ತಕ್ಕಂಥದ್ದು. ನನಗೆ ಸುಮಾರು ಸುಮಾರು ಹತ್ತಾರು ವರ್ಷಗಳಿಂದ ಅವ್ರಿಗೆ ನನಗೆ ಆಕಸ್ಮಿಕ ಭೇಟಿ ಪರಿಚಯ ಆದಮೇಲೆ ನಿರಂತರವಾಗಿ ಸ್ನೇಹ ಗಟ್ಟಿಯಾಗಿ ಉಳಿದಿದೆ. ವಿಜಯ್ ಕುಮಾರ್ ಅವರು ನನಗೆ ಯಾಕೆ ಇಷ್ಟ ಆಗ್ತಾರೆ ಅಂದರೆ, ಅವ್ರ ತೋಟಕ್ಕೆ ಕರ್ಕೊಂಡೋಗಿ ನನಗೆ ಅವರ ಜಮೀನಲ್ಲಿ ಬೆಳೀತಕ್ಕಂಥ ಬೆಳೆಗಳ ಪರಿಚಯ ಮಾಡಿದಾಗ ನಾನೇ ಯಾವ ರೀತಿ ಚಿಕ್ಕ ವಯಸ್ಸಿನಲ್ಲಿ ಕಷ್ಟಪಟ್ಟು ಬೆಳೆ ಬೆಳೆದಿದ್ನೋ ಅದೇ ರೀತಿ ಅವರು ಕೂಡ ಅಡಿಕೆ ಮರ, ವೀಳ್ಯದೆಲೆ, ತೆಂಗು, ಮಾವು ಎಲ್ಲವನ್ನು ಕೂಡ ಅವ್ರು ಬೆಳೆದಿರ್ತಕ್ಕಂಥ ತೋಟವನ್ನು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅದನ್ನು ನೋಡಿ ಒಬ್ಬ ನಿಜವಾದಂಥ ರೈತ ಅಂಥೇಳಿ ಅವ್ರನ್ನ ಮಾತಾಡಿಸಿದಾಗ ನಮ್ಮ ತಂದೆಯೇ ಎಲೆ ಬೆಳೆದು ಎಲೆ ಮಾರಾಟ ಮಾಡ್ತಾಯಿದ್ರು ಅಂತಕ್ಕಂಥದ್ದನ್ನು ಅವ್ರು ಹೇಳಿದರು. ಅಂಥ ಒಂದು ಕೃಷಿಕ, ಕೃಷಿಯನ್ನೇ ನಂಬಿ ಕೃಷಿಯಿಂದನೇ ಮೇಲೆ ಬಂದಿರತಕ್ಕಂಥವ್ರು ಈ ರೀತಿ ಗುಣಗಳನ್ನು ಹೊಂದಿರ್ತಾರೆ. ಭೂಮಿ ತಾಯಿ ನಂಬಿ ಬದುಕಿರ್ತಕ್ಕಂಥ ವಿಜಯ್ ಕುಮಾರ್ ಅವರು ಅದ್ರ ಜೊತೆ ಜೊತೆಗೆ ಅವ್ರು ಬೆಳೆದಿರ್ತಕ್ಕಂಥ ಅಡಿಕೆ ಏನು ಬೆಳೆಯನ್ನು ಬೆಳೆದಿದ್ರೋ ಬೇರೆ ರೈತರುಗಳಿಂದ ಅಡಿಕೆ ಸಂಗ್ರಹಣೆ ಮಾಡಿ ಅದನ್ನು ಮಾರಾಟ ಮಾಡ್ತಕ್ಕಂಥದ್ದು. ಶಿವಮೊಗ್ಗ ಮಹಾದೇವಪ್ಪ ಅವರ ಸ್ನೇಹಿತರುಗಳು ಜೊತೆ ಅವರು ಈ ಅಡಿಕೆ ವ್ಯಾಪಾರ ಚೆನ್ನಾಗಿ ಮಾಡಿ ಅದರಿಂದಲೂ ಕೂಡ ಹೆಚ್ಚಿನ ಆರ್ಥಿಕವಾಗಿ ಅವರು ಬೆಳೆದಿದ್ದಾರೆ. ರಾಜಕೀಯವಾಗಿ ಅವ್ರು ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದಂಥ ಸಂದರ್ಭದಲ್ಲಿ ಆ ಭಾಗದಲ್ಲಿ ಗಳಿಸಿರ್ತಕ್ಕಂಥ ಪ್ರೀತಿ ವಿಶ್ವಾಸ, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಧ್ಯಕ್ಷರಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲೂ ಕೂಡ ಯಶಸ್ವಿಯಾಗಿ ಜನ ಮೆಚ್ಚತಕ್ಕಂಥ ಅಧಿಕಾರವನ್ನು ಅವರೇನು ನಡೆಸಿದ್ದಾರೆ. ಅದರ ಜೊತೆಯಲ್ಲೇ ಅವರ ಮನಸ್ಸು ನಿಜವಾಗ್ಲೂ ಕೂಡ ಒಂದು ಪ್ರಾಮಾಣಿಕತೆ ಇದೆ, ಒಂದು ಶಿಸ್ತಿದೆ, ಪ್ರೀತಿ ವಿಶ್ವಾಸ ಇದೆ, ಸ್ನೇಹಕ್ಕೆ ಅರ್ಹರಾಗಿರ್ತಕ್ಕಂಥ ಒಂದು ವ್ಯಕ್ತಿ ವಿಜಯ್ ಕುಮಾರ್ ಅವರು. ಆ ವಿಜಯ್ ಕುಮಾರ್ ಅವರು ಈಗೇ ನಮ್ಮ ಜೊತೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಮಿರ್ಲೆ ರಾಜೀವ್ ಅವರು, ನಮ್ಮ ಎ ಟಿ ಎಸ್ ಸೋಮಶೇಖರ್ ಅವರು, ಅವರೆಲ್ಲ ಸ್ನೇಹಿತರ ಬಳಗದವರು. ನಾವು ವಿಜಯಣ್ಣನಿಗೆ ಐವತ್ತು ವರ್ಷ ಐವತ್ತು ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತೇಳಿ ಹರದನಹಳ್ಳಿ ಗ್ರಾಮದವ್ರು ಎಲ್ಲರೂ ಕೂಡ ಸೇರಿ, ಗೌಡ್ರೆ ನೀವು ಬರಬೇಕು, ನಮ್ಮ ವಿಜಯಣ್ಣಂದು, ಅದು ವಿಜಯಣ್ಣ ಅಂತಲೇ ಕರೀತಾರೆ, ನಾನು ಕೂಡ ಹಂಗೆ ಕರೆಯೋದು. ಅವರೆಲ್ಲರೂ ಕೂಡ ಒಂದು ಅವ್ರ ಐವತ್ತನೇ ವರ್ಷ, ಐವತ್ತು ವರ್ಷ ತುಂಬಿದೆ, ಐವತ್ತೊಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಕ್ಕಂಥದ್ದನ್ನು ನಮ್ಮೂರಲ್ಲೇ ಆಚರಣೆ ಮಾಡಬೇಕು ಅಂತ ಊರೆಲ್ಲ ಸೇರಿ ಮಾಡಬೇಕು ಅಂತಿದ್ದೀವಿ. ಅದ್ರ ಜೊತೆಗೆ ಅಭಿಮಾನಿಗಳು, ಸ್ನೇಹಿತರುಗಳು ಎಲ್ಲರೂ ಕೂಡ ಕರೆದು ಮಾಡಬೇಕು ಅಂತ ಇದ್ದೀವಿ ಅಂಥೇಳಿ ಅವ್ರು ನನಗೆ ಬಂದು ಮಾತಾಡಿದಾಗ ಸಂತೋಷ, ನೀವು ಮಾಡಿ ನಾವು ಬರ್ತೀವಿ ಅಂತ ಹೇಳಿದಾಗ, ಇಲ್ಲ ನೀವು ಈಗಲೇ ಬರಬೇಕು, ಹೆಚ್ಚು ಜನ ಸೇರ್ತಾರೆ, ಆ ಸ್ಥಳ ಪರಿಶೀಲನೆ ಮಾಡಬೇಕು ನೀವು ಅಂಥೇಳಿ ನಮ್ಮನ್ನೇ ಕರ್ಕೊಂಡೋಗಿ ಅಲ್ಲಿ ಶಾಮಿಯಾನ ಆಗ್ತಕ್ಕಂಥದ್ದು, ಬರ್ತಕ್ಕಂಥವ್ರಿಗೆ ಊಟದ ವ್ಯವಸ್ಥೆ ಮಾಡ್ತಕ್ಕಂಥದ್ದಿಗೆ ಜಾಗ ನೋಡ್ತಕ್ಕಂಥದ್ದು, ಇವೆಲ್ಲನೂ ಕೂಡ ನೋಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ಕೆ ಆರ್ ನಗರ ತಾಲೂಕಿನ ಪತ್ರಕರ್ತರು, ಮಾಧ್ಯಮ ಸ್ನೇಹಿತರು, ಅಲ್ಲಿರ್ತಕ್ಕಂಥವ್ರು, ಕಾಂಗ್ರೆಸ್ಸು, ದಳ ಎಲ್ಲ ಸ್ನೇಹಿತರುಗಳು ಕೂಡ, ಬಿ ಜೆ ಪಿಯವರೆಲ್ಲರೂ ಕೂಡ ಅವತ್ತಲ್ಲಿದ್ದರು. ಅವರೆಲ್ಲರ ಸಮ್ಮುಖದಲ್ಲಿ ಪೂರ್ವಭಾವಿ ಸಭೆ ನಡೆದಂಗೆ ಆಯಿತು ಅದು. ಅದಾದಮೇಲೆ ಎಲ್ಲರೂ ಕೂಡ ವಿಜಯ್ ಕುಮಾರ್ ಅವ್ರ ಬಗ್ಗೆ ಒಂದು ಪ್ರೀತಿ ವಿಶ್ವಾಸದ ಆಶೀರ್ವಾದವನ್ನು ಮಾಡ್ತಾಯಿದ್ದಾರೆ. ವಿಶೇಷವಾಗಿ ನನಗಂತೂ ನಾನು ಮರೆಯಲಾಗದ ಒಂದು ಸ್ನೇಹಿತ, ಮರೆಯಲಾಗದ ಒಂದು ಘಟನಾವಳಿ ಅಂತೇಳಿದ್ರೆ ನನಗೆ ಯಾರೂ ಕೂಡ ಗೊತ್ತಾಗದೇ ಇರ್ತಕ್ಕಂಥ ದೇವ್ರಿಗೆ ಮಾತ್ರ ಗೊತ್ತು. ಆ ರೀತಿಯ ಕಷ್ಟಕ್ಕೆ ನಾನು ಸಿಲುಕಿದಂಥ ಸಂದರ್ಭದಲ್ಲಿ ನನ್ನ ಕೈ ಹಿಡಿದು ಮೇಲೆ ಕೆತ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂಥೇಳಿ ಆ ವಿಜಯ್ ಕುಮಾರ್ ಅವರು ದೇವ್ರ ರೂಪದಲ್ಲಿ ಬಂದು ನನ್ನನ್ನು ಕೈ ಹಿಡ್ದಿದ್ದಾರೆ. ಅದಕ್ಕೋಸ್ಕರ ನಾನು ಅವರ ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಆಚರಣೆ ಮಾಡಲಿಕ್ಕೋಸ್ಕರ ಎಲ್ಲ ರೀತಿಯ ಬೆಂಬಲವನ್ನು ನಾನು ಅವ್ರಿಗೆ ಕೊಡ್ತು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಾನು ಅವ್ರ ಜೊತೆ ನಿಂತಿದ್ದೇನೆ. ಅವ್ರ ಹುಟ್ಟುಹಬ್ಬವನ್ನು ಇಡೀ ಕೆ ಆರ್ ನಗರ ತಾಲೂಕು ಅಷ್ಟೇ ಅಲ್ಲ, ಜಿಲ್ಲೆಯಾದ್ಯಂತ ಬೇರೆ ಬೇರೆ ತಾಲೂಕುಗಳಿಂದಲೂ ಕೂಡ ಅವ್ರ ಅಭಿಮಾನಿಗಳು, ಅವ್ರ ಸಮಾಜದವರು, ಅವ್ರ ಸಮಾಜದ ಗುರುಗಳು ಎಲ್ಲರೂ ಕೂಡ ಬರೋರು ಬರ್ತಾರೆ ಅಂಥೇಳಿ ಹೇಳಿದ್ದಾರೆ. ಅವ್ರ ಗುರುಗಳು ಕೂಡ ನನಗೂ ಕೂಡ ಮಾತಾಡಿದ್ರು, ಇಲ್ಲ ಗೌಡ್ರೆ ನಿಮಗೂ ಅವ್ರಿಗೂ ಭಾರಿ ಸ್ನೇಹ, ನೀವು ಬರಬೇಕು ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಅದರಿಂದ ಏನು ಹದಿನಾರನೇ ತಾರೀಕು ಹರದನಹಳ್ಳಿಯಲ್ಲಿ ನಡೀತಾ ಇರ್ತಕ್ಕಂಥ ವಿಜೃಂಭಣೆಯ ಒಂದು ಹುಟ್ಟುಹಬ್ಬದ ಮಹೋತ್ಸವ ಕಾರ್ಯಕ್ರಮ ಆಚರಣೆ ಆಗ್ತಾಯಿದೆ. ಅವ್ರ ಮನಸ್ಸು ಹೆಂಗಿದೆ, ಯಾವತ್ತೂ ಕೂಡ ಒಂದು ಊಟ ರುಚಿಯಾಗಿರಬೇಕು ಅಂದರೆ ಅವ್ರ ಮನಸ್ಸು ಪರಿಶುದ್ಧವಾಗಿರಬೇಕು. ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತೇಳಿದ್ರೆ ಅವ್ರ ಮನಸ್ಸು ಪರಿಶುದ್ಧತೆಯಿಂದ ಇರಬೇಕು. ಆಗ ದೇವರ ಆಶೀರ್ವಾದ ಇರುತ್ತೆ. ಆದ್ದರಿಂದ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೂ ಇದೆ, ಅವ್ರ ತಂದೆ ತಾಯಿ ಆಶೀರ್ವಾದ ಇದೆ, ಅವ್ರ ಕುಟುಂಬ ವರ್ಗದವ್ರನ್ನ ಎಲ್ಲರನ್ನೂ ಕೂಡ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ ಕಾಪಾಡ್ಕೊಂಡು ಬಂದಿದ್ದಾರೆ. ಅದು ಸಂಸ್ಕಾರವನ್ನು ಸಂಸ್ಕಾರವಂತರಾಗಿದ್ದಾರೆ. ಅವರ ಎರಡು ಮಕ್ಕಳು ಕೂಡ ವಿದ್ಯಾವಂತರಾಗಿದ್ದಾರೆ. ಸವಿತಾ ಅವರು ಕೂಡ ಅಷ್ಟೇ, ಅವ್ರ ಕುಟುಂಬನೂ ಕೂಡ ಅಷ್ಟೇ ನಂದಗೋಕುಲದಂತೆ ಆನಂದವಾಗಿದ್ದಾರೆ. ಅವ್ರು ಇನ್ನು ಮುಂದೆಯೂ ಕೂಡ ಆನಂದವಾಗಿ ಸಂತೋಷವಾಗಿ ನನಗೆ ಮಾಡ್ದಂಗೆ ಬೇರೆಯವ್ರಿಗೂ ಕೂಡ ಬೆಂಬಲ ಕೊಟ್ಟು, ಬಡವರಿಗೂ ಕೂಡ, ಹೆಚ್ಚು ಬಡವರಿಗೆ, ಕಾರ್ಮಿಕರಿಗೆ, ನೂರಾರು ಕಾರ್ಮಿಕರಿಗೆ ದಿನನಿತ್ಯದ ಊಟ ಕೊಡ್ತಾಯಿದ್ದಾರೆ, ಕೂಲಿ ಕೊಡ್ತಾಯಿದ್ದಾರೆ. ಕಾರ್ಮಿಕರು ಇರ್ತಾವೆ ಇನ್ನೂರೈವತ್ತು ಜನ, ಮುನ್ನೂರು ಜನ ಇವತ್ತು ಕೂಡ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿದ್ರೆ, ಒಬ್ಬ ಹುಟ್ಟು ಕೃಷಿಕ, ಬಡತನದಿಂದ ಬಡತನದ ಕುಟುಂಬದಿಂದ ಬಂದಿರತಕ್ಕಂಥ ವಿಜಯ್ ಕುಮಾರ್ ಅವರು ಈ ರೀತಿ ತೋಟ ಕಂಡ್ರೆ ಪ್ರೀತಿ, ಅರ್ಕಲ್ಗೂಡಲ್ಲಿ ಒಂದು ತೋಟ, ಬೇರೆದ ಒಂದು ತೋಟ, ಈ ತೋಟ, ಈ ರೀತಿ ತೋಟದ ಬಗ್ಗೆ ಆಸಕ್ತಿ, ಅಡಿಕೆ ಬೆಳೆ ಬಗ್ಗೆ ಆಸಕ್ತಿ, ವೀಳ್ಯದೆಲೆ ನಮ್ಮನ್ನು ಕಾಪಾಡಿರ್ತಕ್ಕಂಥ ದೇವತೆ ಅಂಥೇಳಿ ಅದನ್ನು ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಬೆಳೆದು ಅವರು ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಅವರ ಸದ್ಗುಣಗಳನ್ನು ತೋರುತ್ತೆ. ಅಂಥ ಒಬ್ಬ ಸ್ನೇಹಿತ ನನಗೆ ಸಿಕ್ಕಿರ್ತಕ್ಕಂಥದ್ದು ನನ್ನ ಪುಣ್ಯ. ಅವ್ರ ಹುಟ್ಟು ಹಬ್ಬಕ್ಕೆ ನಾವು ಹೋಗ್ತೇವೆ. ನಾನು, ನನ್ನ ಪತ್ನಿ ಲಲಿತಾ ಅವರು, ನಮ್ಮ ಕುಟುಂಬದ ಮಕ್ಕಳೆಲ್ಲರೂ ಕೂಡ ಬರ್ತಾರೆ, ಕುಟುಂಬದವರೆಲ್ಲರೂ ಕೂಡ ಬರ್ತಾರೆ, ಸ್ನೇಹಿತರು ಬರ್ತಾರೆ, ಅಭಿಮಾನಿಗಳು ಬರ್ತಾರೆ. ವಿಜಯ್ ಕುಮಾರ್ ಅವರ ಅಭಿಮಾನಿಗಳು ಅಲ್ಲಿ ಬಂದು ನೋಡಿದಾಗ ಮಾತ್ರ ಗೊತ್ತಾಗ್ತದೆ ಎಷ್ಟೊಂದು ಜನ ಅಭಿಮಾನಿಗಳಿದ್ದಾರೆ ಅಂತೇಳಿ. ಆ ರೀತಿ ಎಲ್ಲ ಅಭಿಮಾನಿಗಳು ಅವ್ರು ಬಂದು ಬೆಂಬಲ ಕೊಟ್ಟು ಅವ್ರಿಗೆ ಹುಟ್ಟುಹಬ್ಬಕ್ಕೆ ಶುಭ ಕೋರ್ತಕ್ಕಂಥದ್ದು ಮಾಡ್ತಾರೆ. ಹಿರಿಯರು ಬಂದು ಆಶೀರ್ವಾದ ಮಾಡ್ತಾರೆ. ಭಾಳಷ್ಟು ಜನ ಗುರುಗಳು ಬಂದು ಆಶೀರ್ವಾದ ಮಾಡ್ತಕ್ಕಂಥದ್ದನ್ನು ಮಾಡ್ತಿದ್ದಾರೆ. ಅವ್ರಿಗೆ ಜೀವನದಲ್ಲಿ ಆರೋಗ್ಯ ಕೊಡಲಿ, ಸುಖ ಸಂತೋಷ ನೆಮ್ಮದಿ ಎಲ್ಲವನ್ನು ಕೂಡ ಕೊಟ್ಟು ಆ ತಾಯಿ ಚಾಮುಂಡೇಶ್ವರಿ ಕಾಪಾಡಲಿ ಅಂಥೇಳಿ ಐವತ್ತು ವರ್ಷದ ಹುಟ್ಟುಹಬ್ಬ, ಐವತ್ತು ವರ್ಷದ ಕೊನೆಯಲ್ಲಿ ಮಾಡ್ತಕ್ಕಂಥ ಐವತ್ತು ವರ್ಷದ ಹುಟ್ಟುಹಬ್ಬ, ಐವತ್ತು ವರ್ಷದ ಹುಟ್ಟುಹಬ್ಬ ಮುಗಿಸಿ ಐವತ್ತೊಂದು ಪಾದಾರ್ಪಣೆ ಮಾಡ್ತಿದ್ದಾರೆ.
ಹೌದಾ? ಹ್ಞೂ.
ಐವತ್ತನೇ ವರ್ಷದ ಹುಟ್ಟುಹಬ್ಬದ ಈ ಒಂದು ಶುಭ ಸಂದರ್ಭದಲ್ಲಿ ಆ ಹೃದಯಪೂರ್ವಕವಾದಂಥ ಅವ್ರಿಗೆ ಅಭಿನಂದನೆಗಳನ್ನು, ಅವರಿಗೆ ಅವ್ರ ಕುಟುಂಬ ಯಾವತ್ತೂ ಚೆನ್ನಾಗಿರಲಿ ಅಂಥೇಳಿ ಆ ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತೇನೆ.
ನಮಸ್ತೆ ವೀಕ್ಷಕರೇ, ಜಿ ಟಿ ದೇವೇಗೌಡರವರ ಧರ್ಮಪತ್ನಿಯವರು ಲಲಿತಾ ಅವರಿದ್ದಾರೆ. ನಮಸ್ತೆ. ಹರದಳ್ಳಿ ವಿಜಯ್ ಮತ್ತು ನಿಮ್ಮ ಕುಟುಂಬಕ್ಕೆ ಅವಿನಾಭಾವ ಸಂಬಂಧ. ಗೌಡರು ಮಾತನಾಡ್ತಾ ಹೇಳಿದರು, ಇಷ್ಟೊಂದು ಜನ ಬೆಳೆಸಿರ್ತಕ್ಕಂಥ ಜಿ ಟಿ ದೇವೇಗೌಡರು ಕಷ್ಟ ಕಾಲದಲ್ಲಿದ್ದಾಗ ನಮ್ಮ ವಿಜಯ್ ಬಂದು ನಮ್ಮನ್ನ ದೇವ್ರ ರೂಪದಲ್ಲಿ ಕಾಪಾಡಿದ್ರು ಅಂತ. ಯಾಕಂದರೆ ದೇವೇಗೌಡರು ಏನಾದರೂ ಅದು ಹೇಳ್ತಾರೆ ಅಂದರೆ ಅದು ಬೇರೆ ಲೆವೆಲ್ಗೆ ಚರ್ಚೆ ಆಗುತ್ತೆ. ಆ ಥರ ಇಬ್ಬರ ನಡುವೆ ಸಂಬಂಧ ಇದೆ. ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಿದ್ರೆ ಅದು ನಿಮ್ಮ ಮಾರ್ಗದರ್ಶನದಲ್ಲೇ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಕೇಳ್ಪಟ್ಟೆ. ಯಾವ ಗುಣಗಳು ತುಂಬ ಇಷ್ಟ ಆಗುತ್ತೆ ಅಕ್ಕ ನಿಮಗೆ?
ನಾನು ಹೇಳೋದು ಈಗಾಗಲೇ ಎರಡು ಸಾವಿರದ ಹದಿನಾರು ಮತ್ತು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಹೇ ಕರೆಯೋದೆಲ್ಲ ವಿಜಯಣ್ಣ ಅಂತಾನೆ, ವಿಜಯ್ ಕುಮಾರ್ ಅಂತ ಅವ್ರ ಹೆಸರಿದೆ, ವಿಜಯಣ್ಣ ಅಂತಾನೆ.
ಹ್ಞೂ
ನಮ್ಮಲ್ಲಿ ನಮಗೆ ಅಣ್ಣ ತಮ್ಮಂದಿರಲ್ಲ, ಅವರು ನಮಗೆ ಒಬ್ಬ ಅಣ್ಣ ತಮ್ಮನೇ.
ಹ್ಞೂ
ಆ ಸಂಬಂಧದ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ನಾವು ನೋಡ್ತಿರೋಂಥ ವಿಜಯಣ್ಣ ಅವರು. ಆ ಭಾವನೆಯಿಂದಲೇ ನನಗೂ ನಮ್ಮ ಮನೆಯಲ್ಲಿ ನಮ್ಮ ಮನೇಲಿ ಈಗಾಗಲೇ ಪ್ರತಿಯೊಂದು ಹೇಳಿದ್ರು ಜಿ ಟಿ ದೇವೇಗೌಡರು, ನಮ್ಮ ಯಜಮಾನ್ರು ಅದನ್ನು ಜಿ ಟಿ ದೇವೇಗೌಡರು ವಿಜಯಣ್ಣನ ಬಗ್ಗೆ ಏನೇನು ಅವರು ಕುಟುಂಬದ ಸಮೇತವಾಗಿ ಯಾವ ರೀತಿ ಕೃಷಿಕರಾಗಿ ಬೆಳೆದು ಬಂದಿದ್ದಾರೆ, ಯಾವ ರೀತಿ ಬೆಳೆ ಬೆಳೆದು ಅಡಿಕೆ ಇರ್ಬೋದು, ಪ್ರತಿಯೊಂದೂ ಎಲ್ಲ ಬಿಡಿಸಿ ಬಿಡಿಸಿ ನಮ್ಮ ಯಜಮಾನರಂತೂ ಜಿ ಟಿ ದೇವೇಗೌಡರು ಹೇಳಿದ್ದಾರೆ. ನಾನು ಹೇಳೋದು ಇನ್ನೇನಿಲ್ಲ, ನಮ್ಮಲ್ಲಿ ಒಬ್ಬರು ನಾನಾಗಲೇ ಹೇಳ್ದಂಗೆ ನಮ್ಮ ತಮ್ಮನ ರೀತಿ ಬರ್ತಾರೆ ಹೋಗ್ತಾರೆ, ನಿಮ್ಮ ಸಂಬಂಧ ಹೀಗಲೇ ಹೀಗೆ ಇರಲಿ ಅಂತ ಹೇಳ್ತಾರೆ. ಅದು ನನಗೆ ತುಂಬ ಖುಷಿ. ಮೊದಲಿಗಿಂತನೂ ಈಗಂತೂ ನಮಗೆ ಗೌಡರು ಕಷ್ಟದಲ್ಲಿದ್ದರು, ಅದೊಂದು ಬಿಡಿಸಿ ಹೇಳೋಕ್ಕಾಗಲ್ಲ ಅದನ್ನು.
ಹೌದು, ಕರೆಕ್ಟ್.
ಅದು ಕಷ್ಟದಲ್ಲಿ ದೇವ್ರಂಗೆ ಬಂದು ಅದನ್ನು ನಂಗೆ ಸಹಾಯ ಮಾಡಿದ್ರು ಅಂತಲ್ಲ, ಅದು ದೇವರೇ ದೇವರೇ ಆ ರೀತಿ ಆ ಇದರಲ್ಲಿ ಬಂದು ಕಳಿಸ್ಕೊಟ್ಟು ಅದನ್ನು ಅವ್ರನ್ನ ಉಳ್ಕೋಬೇಕು ಅಂದರೆ ಅವ್ರದ್ದೊಂದು ಮಾತು ಅವತ್ತು ಆ ಲೆವೆಲ್ಗೆ ಅವತ್ತು ವಿಜಯಣ್ಣ ನಮಗೆ ಸಹಾಯ ಮಾಡಿದ್ದಾರೆ.
ಕಳಿಸ್ಕೊಟ್ಟಿದ್ದಾರೆ ಅಂತನಾ?
ಮುಂದೇನೋ ಅವರ ಸಹಕಾರ ಸಹಾಯ ಹೀಗೆ ಇರಲಿ, ನಮ್ಮೆಲ್ಲ ನಮ್ಮಲ್ಲೂ ಒಬ್ಬರು ನಮ್ಮ ತಮ್ಮನಾಗಿದ್ದಾರೆ. ಅವ್ರು ಹೇಳೋದಷ್ಟೇ, ನಾವಿದ್ದೀವಿ, ನೀವು ಯೋಚನೆ ಮಾಡಬೇಡಿ ಯಾವುದಕ್ಕೂ ಅಂತ.
ಹ್ಞೂ
ವಿಜಯಣ್ಣ ಈಗಲ್ಲ, ಇನ್ನು ಮುಂದಕ್ಕೂ ಹಾಗೆ, ಹಿಂದೆ ಹೋದಾಗಲೂ ಹಾಗೆ ಹೇಳಿರೋದು ವಿಜಯಣ್ಣ ಅವರು. ನಾವು ವಿಜಯಣ್ಣ ಅಂತಲೇ ಕರೆಯೋದು ಯಾವಾಗ್ಲೂ. ಹಾಗಾಗಿ ಅವ್ರಿಗೆ ಅವ್ರ ಕುಟುಂಬದವರು ಹಾಗೆ ಇದ್ದಾರೆ, ಮಕ್ಕಳು ಹಾಗೆ ಇದ್ದಾವೆ, ಅವರು ಹಾಗೆ ಇದ್ದಾರೆ. ಅವ್ರ ಅಮ್ಮ ಅವ್ರ ತಂದೆಯವರು ಇದ್ದಾಗ ನಾವೆಲ್ಲ ಹೋಗಿದ್ವಿ ತೋಟಕ್ಕೆ, ಕರ್ಕೊಂಡು ಹೋಗಿ ತೋರಿಸಿದ್ರು ನಮ್ಮನ್ನು, ಏ ಬಂದು ನೋಡಿ ನೀವು ನಮ್ಮ ತೋಟನ ಅಂತ. ನನಗೂ ತುಂಬ ಖುಷಿ ಆಯಿತು. ಅದು ಬೇರೆ ಹತ್ರ ಮತ್ತು ಅವ್ರ ಊರಲ್ಲಿ. ಆಮೇಲೆ ಇಲ್ಲೂ ಒಂದ್ಸರಿ ಹೋಗೋಣ ಅಂದರು, ಬನ್ನಿ ಅಂದರು, ಇಲ್ಲಿಗೆ ಹೋಗೋಕ್ಕಾಗಿಲ್ಲ.
ಅಂದರೆ ತೋಟ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಕೇಳಿದೆ, ಇಷ್ಟೆಲ್ಲ ತೋಟ ಮಾಡ್ತಿದ್ದೀರಲ್ಲ ಹೆಂಗೆ ಅದರಲ್ಲಿ ಆದಾಯ ಅಂತ.
ಆದಾಯ
ನಮ್ಗೆ ಆದಾಯ ಬರೋದ್ಕಿಂತ ತೋಟ ಇಷ್ಟ ಕಣ ಮೇಡಮ್ ಅಂತ ಅಂದರು. ಆಗ ನೋಡ್ಬಿಟ್ಟು ನನಗೂ ತುಂಬ ಖುಷಿ ಆಯಿತು. ತೋಟ ಅಂದರು ನಾನು ಹೋಗಬೇಕು ನೋಡಬೇಕು ಅಂತ ತುಂಬ ಖುಷಿ ಆಯಿತು. ಅವ್ರ ತೋಟ ಎಲ್ಲ ನೋಡ್ಕೊ ಬಂದಿದ್ದೀವಿ. ಹಾಗೆ ಇನ್ನು ಮುಂದೇನೋ ವಿಜಯಣ್ಣ ಅವ್ರಿಗೆ ಆ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಚೆನ್ನಾಗಿ ಇಟ್ಟಿರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಆ ಚಾಮುಂಡೇಶ್ವರಿಲಿ ಬೇಡ್ಕೊಳ್ಳೋದೇನಪ್ಪ ಅಂದರೆ ಅಧಿಕಾರ, ಅಧಿಕಾರ ಅವ್ರ ಮುಂದೆ ಅಧಿಕಾರ ಕೊಡಬೇಕು ದೇವರು, ಅವರು ಪ್ರಯತ್ನ ಪಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ದೇವರು ಹಣೆಯಲ್ಲಿ ಬರ್ದಿದ್ರೆ ಯಾರು ತಪ್ಸೋಕ್ಕಾಗಲ್ಲ, ನಮ್ಮ ಪ್ರಯತ್ನ ಅಂತ ಇದ್ದೇ ಇರಬೇಕು.
ಗುರುಗಳಂತ ಸ್ವೀಕಾರ ಮಾಡಿದ್ದಾರೆ ಜಿ ಟಿ ದೇವೇಗೌಡರನ್ನ.
ಇರಬೇಕು. ಹೌದು, ಅವ್ರ ಆಶೀರ್ವಾದ ನಮ್ಮ ನಮ್ದಂತೂ ಯಾವಾಗಲೂ ಎನಿ ಟೈಮು ಇದು.
ಕಷ್ಟ ಇರಲಿ ಸುಖ ಇರಲಿ ಜಿ ಟಿ ದೇವೇಗೌಡರು ಎಲ್ಲಿರ್ತಾರೆ ಅಲ್ಲಿ ಇರ್ತೀನಿ ಅಂತಾರೆ ಅವ್ರು, ಬೇರೆ ಮಾತಿಲ್ಲ.
ಏ ಖಂಡಿತ ಅವ್ರು ಇವತ್ತಿಂದಲ್ಲ ಅವತ್ತಿಂದನೂ ಹೇಳಿ ಅದನ್ನೇ ಹೇಳ್ಕೊ ಬಂದಿರೋಂಥವ್ರು.
ಹಾಂ ಹ್ಞೂ ಹ್ಞೂ
ಇವತ್ತೇನು ಬೇರೆ ಇಲ್ಲ, ಅವತ್ತಿನಿಂದ ಹೆಂಗೆ ಪರಿಚಯ ಆದರು, ನಮ್ಮ ಮನೆಗೆ ಹೇಗೆ ಬರೋಕ್ಕೆ ಯಾವಾಗ ಮೂಡ ಅಧ್ಯಕ್ಷರಾದ್ರಲ್ಲ ಅವತ್ತಿನಿಂದ ಪರಿಚಯ ಆಗಿದ್ದು. ನನಗೆ ಇವ್ರು ಮೊದಲಿಂದನೂ ಪರಿಚಯ ಇತ್ತು ಅಂದರು. ನನಗೆ ಆವಾಗಲಿಂದ ಸ್ವಲ್ಪ ಸ್ವಲ್ಪ ಅಂದರೆ ಇತ್ತೀಚೆಗಂತೂ ತುಂಬ, ಈಗಾಗಲೇ ಒಂದು ಮೂರು ನಾಲ್ಕೈದು ವರ್ಷದಿಂದ ತುಂಬಾ ಜಾಸ್ತಿ ನಮ್ಮ ಮನೇಲಿ ಒಬ್ಬರು ಅವರು, ನಮ್ಮ ತಮ್ಮಲ್ಲಿ
ವಿಶೇಷವಾಗಿ ಯಾವ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗುತ್ತೆ ಮೇಡಮ್ ವಿಜಯ್ ಅವ್ರದ್ದು?
ಅವರು. ವಿಜಯಣ್ಣ ಅವ್ರದ್ದು ಹೆಂಗೆ ಅಂದರೆ ನಂಬಿಕೆ ಮುಖ್ಯ. ನಂಬಿಕೆ ಇವತ್ತು ನಂಬಿಕೆನೇ ಮುಖ್ಯ.
ಈ ಕಡೆ ಬಗ್ಗೆ ಹ್ಞೂ
ಇವತ್ತು ಯಾರು ಹೊತ್ಕೊಂಡು ಹೋಗಲ್ಲ, ಏನೂ ಇಲ್ಲ, ಒಂದು ಬರುತ್ತೆ ಹೋಗುತ್ತೆ. ಅದೆಲ್ಲ ಬಿಟ್ಟು ನಂಬಿಕೆಯಿಂದ ನಾನು ಮಾಡ್ತೀನಿ ಅಂತಾರಲ್ಲ, ಏನೇ ಆದರೂ ನೀವು ಯಾವುದಕ್ಕೂ ಹೆದರ್ಕೋಬೇಡಿ, ನಾನು ಮಾಡ್ತೀನಿ ಅಂತ ಧೈರ್ಯ ಕೊಡ್ತಾರಲ್ಲ, ಅದು ಮುಖ್ಯ.
ಅವರ ಒಂದು ಭರವಸೆ ಮಾತು ನೀವು ಹೇಳಿದ್ರಿ, ಇದೆಲ್ಲ ನೋಡಿದ್ರೆ ನಿಮಗೂ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗ್ತಿದೆ ನಿಮ್ಮ ಕುಟುಂಬಕ್ಕೆ ವಿಜಯಣ್ಣವ್ರ ವಿಚಾರದಲ್ಲಿ.
ಹೌದು. ಏ ಇಲ್ಲ ಪಾಪ, ಮೊದಲಿಂದ ಇವತ್ತೇ ಅಲ್ಲ ವಿಜಯಣ್ಣವ್ರು ಹಾಗೇ ಇದ್ದಾರೆ. ಸುಮ್ಮನೆ ನಾವು ಬೇರೆ ರೀತಿ ಯೋಚನೆ ಮಾಡಬಾರ್ದು, ಯಾವ ರೀತಿನೂ ಹೇಳ್ಬಾರ್ದು.
ನಿಮಗೆ ಜವಾಬ್ದಾರಿ ಜಾಸ್ತಿ ಅಂತ ಅವ್ರು ಕೊಡ್ತಾ ಇರೋ ಪ್ರೀತಿ ರೆಸ್ಪೆಕ್ಟು ಎಲ್ಲ ಕಾರ್ಯಕ್ರಮಕ್ಕೂ ಗೌಡರು ಹೇಳ್ದಲ್ಲ ಅವ್ರು ಗೆರೆ ದಾಟಲ್ಲ ಅಂತ ಕೇಳ್ಪಟ್ಟಿದ್ದೀನಿ.
ಹೌದು ಹೌದು. ಅವತ್ತು ಹೇಳಿದ್ರು ನಿಮ್ಮಿಬ್ಬರು ಬಿಟ್ಟು ನಾನು ಮಾಡಲ್ಲ ಅಂದರು ವಿಜಯಣ್ಣ ಬಂದು.
ಹ್ಞೂ ಹ್ಞೂ
ಇಲ್ಲ ವಿಜಯಣ್ಣ, ಎಲ್ಲರ ಜೊತೇಲಿ ಇದ್ದಾಗ ಎಲ್ಲರನ್ನೂ ಜೊತೇಲಿ ಕರ್ಕೊಂಡೋಗೇ ಮಾಡಬೇಕು ನೀವು ಅಂತ ಹೇಳಿ ಮಾಡಿದಾಗ ಎಲ್ಲ ಒಪ್ಪಿಗೆ ಒಪ್ಕೊಂಡು ಈಗ ಅದೇ ರೀತಿ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ
ಬೇರೆ ಏನಾದರೂ ಆಗಲಿ ನಮ್ಮ ಧರ್ಮ ನಾವು ಮಾಡಬೇಕಷ್ಟೆ.
ಜಿ ಟಿ ದೇವೇಗೌಡರು ಸಾಕಷ್ಟು ಜನ ನಾಯಕರುಗಳನ್ನ ಸೃಷ್ಟಿ ಮಾಡೋ ಕಾರ್ಖಾನೆನೇ ಇಟ್ಕೊಬಿಟ್ಟಿದ್ದಾರೆ.
ಹ್ಞೂ
ಅಂಥ ವ್ಯಕ್ತಿ ಇವತ್ತು ನನ್ನ ಕಷ್ಟಕಾಲದಲ್ಲಿ ವಿಜಯ ಆಯ್ತಾರೆ ಅಂತ ಹೇಳಿದ್ರು ಅಂದರೆ ಅದು ಹೇಗೆ ಹೇಗೆ ನೀವು ವಿಶ್ಲೇಷಣೆ ಮಾಡ್ತೀರಿ ಮೇಡಮ್?
ಅದು ಅದನ್ನ ಹೇಳೋಕ್ಕಾಗಲ್ಲ, ಅದನ್ನ ಹೇಳೋಕ್ಕಾಗಲ್ಲ, ಅದೆಲ್ಲ ಹೇಳೋಕ್ಕಾಗಲ್ಲ.
ಹಾಂ,
ಅದು ಅವ್ರಿಗೆ ನಮಗೆ ಮಾತ್ರ ಗೊತ್ತಿರೋದು, ಗೌಡ್ರಿಗೆ ನಮಗೆ ಅವ್ರಿಗೆ ಗೊತ್ತು. ಹೇಳಿದ್ರು ಅವತ್ತು ಅವ್ರು ಇಲ್ಲ ಅಂದಿದ್ರೆ ಬೇರೆಯೇ ಆಗ್ತಿತ್ತು ಅಂತ. ಹಾಗಾಗಿ ಅದನ್ನು ನಾವು ನಾವು ಅದನ್ನು ಸಾಯೋರ್ಗು ಮರಿ ಮರೆಯಂಗಿಲ್ಲ.
ದೇವೇಗೌಡರು ಜಿ ಟಿ ದೇವೇಗೌಡರು ಕಷ್ಟ ಇತ್ತು ಅಂತ ಆಯಿತು.
ಹೌದು ಹೌದು, ಇಲ್ಲದೆ ಬರಲ್ವಲ್ಲ ಅದು, ಇಲ್ಲದೆ ಬರಲ್ವಲ್ಲ. ಹಾಗಾಗಿ ಆ ದೇವರ ಆಯಸ್ಸು, ಆರೋಗ್ಯ, ಅಧಿಕಾರ ಎಲ್ಲ ಕೊಟ್ಟು ಅವ್ರಿಗೆ ಅವ್ರ ಕುಟುಂಬಕ್ಕೆ ಎಲ್ರಿಗೂ ಚೆನ್ನಾಗಿರಲಿ ಅಂತ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅವತ್ತು ನಾವು ಈಗಾಗಲೇ ನಾವು ಬರ್ತೀವಿ, ನೀವು ಬನ್ನಿ, ಎಲ್ಲರೂ ಅವ್ರಿಗೆ ಬಂದು ಆಶೀರ್ವಾದ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಮೇಯ್ನು ಆರೋಗ್ಯ. ಇವತ್ತಿನ ಕಾಲದಲ್ಲಿ ಇದೆಲ್ಲ ನೋಡ್ತಾ ಇದ್ದಾಗ ಈಗ ಹಣ ಅಂತಸ್ತು ನೆಕ್ಸ್ಟು, ಆರೋಗ್ಯ ಮುಖ್ಯ. ಆರೋಗ್ಯ ಕೊಟ್ಟು ಚೆನ್ನಾಗಿ ಇಟ್ಟಿರಲಿ ವಿಜಯಣ್ಣಂಗೆ ಅಂತ ಹೇಳಿ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
ಏನು ಗುಡ್ ನ್ಯೂಸ್ ಕನ್ನಡ ವಾಹಿನಿಯ ವೀಕ್ಷಕರು ನೋಡ್ತಾ ಇದ್ರಿ, ಇದೊಂದು ರೀತಿಯ ಇದೊಂಥರ ಅಪೂರ್ವ ಸಂಗಮ. ಮೈಸೂರು ಜಿಲ್ಲೆಯ ಹಿರಿಯ ರಾಜಕೀಯ ಮುತ್ಸದ್ದಿ, ರಾಜ್ಯದ ಮುಖ್ಯಮಂತ್ರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಮಣಿಸಿದಂತಹ ರಾಜಕೀಯ ಪಟು ಇವತ್ತು ಹರದನಹಳ್ಳಿ ವಿಜಯ್ರವರ ಜನ್ಮದಿನ ಆಚರಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರೇ ಮುಂದಾಳತ್ವವನ್ನು ವಹಿಸ್ಕೊಂಡಿದ್ದಾರೆ. ಮೊದಲ ಬಾರಿಗೆ ಜಿ ಟಿ ದೇವೇಗೌಡರಿಗೂ ಕೂಡ ಕಷ್ಟ ಇದೆ ಅನ್ನೋದನ್ನು ಕ್ಯಾಮ್ರಾ ಮುಂದೆ ಹೇಳ್ಕೊಂಡಿದ್ದಾರೆ. ಸೊ ಎಲ್ಲರೂ ಅಂದ್ಕೊಂಡಿದ್ರಿ ಜಿ ಟಿ ದೇವೇಗೌಡರಿಗೆ ಏನು ಅಧಿಕಾರ ಇರುತ್ತೆ, ಸಹಕಾರ ಮಂಡಲ ಇನ್ನೊಂದು ಇನ್ನೊಂದು ಅಂತ ಇದ್ರೆ, ಅಂತಹ ವ್ಯಕ್ತಿಗೂ ಕೂಡ ಆರ್ಥಿಕ ಸಂಕಷ್ಟ ಇತ್ತು. ಅಂತಹ ಸಂದರ್ಭದಲ್ಲಿ ಹರದನಹಳ್ಳಿ ವಿಜಯ್ ಅವರು ಬಂದು ನನ್ನ ಕೈ ಹಿಡಿದ್ರು ಅಂತೇಳಿ ಕ್ಯಾಮ್ರಾ ಮುಂದೆ ಹೇಳ್ತಾರೆ. ಅಂದರೆ ರಾಜಕಾರಣಿಗಳಿಗೂ ಕೂಡ ಸಾಕಷ್ಟು ಕಷ್ಟ ಇದೆ ಅಂತ ಅರ್ಥ ಆಗಿದೆ. ಸರ್ ನಮಸ್ಕಾರ. ಹರದನಹಳ್ಳಿ ವಿಜಯ್ ಅವರೇ, ಕೃಷಿಕರು, ಉದ್ಯಮಿಗಳು, ಹಸನ್ಮುಖಿ, ಸ್ನೇಹಜೀವಿ. ಇಷ್ಟೊಂದು ಜನನ ಮಾತಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷಗಳು, ಎಮ್ ಎಲ್ ಎಗಳು, ಮುಖ್ಯಮಂತ್ರಿ ಮಗ ಜಿ ಟಿ ದೇವೇಗೌಡರು ಅವರ ಅಭಿಮಾನಿ ಎಲ್ಲರೂ ವಿಶ್ ಮಾಡಿದರೆ ಒಂದು ಲೈನ್ ಯಾರು ಕೂಡ ನಿಮ್ಮ ಬಗ್ಗೆ ಒಂದು ಬ್ಯಾಡ್ ಕಮೆಂಟ್ ಮಾಡಲಿಲ್ಲ. ಈ ಥರದ ಸಂಪಾದನೆ ಹೇಗೆ ಸಾಧ್ಯ ಆಯಿತು ಅಂತೇಳಿ, ಈ ಥರದ ಸ್ನೇಹದ ಸಂಪಾದನೆ ಸೀಕ್ರೆಟ್ ಏನು ಅಂತೇಳಿ?
ಮೊದಲೇ ಹೇಳ್ದಂಗೆ ನಮ್ಮ ಜಿ ಟಿ ಸಾರು ಹಳ್ಳೀಲಿ ಯಾರು ಕಷ್ಟದಿಂದ ಬಂದಿರ್ತಾರೆ, ಅದರಲ್ಲೂ ವ್ಯವಸಾಯ ಮಾಡಿ ಬಂದಿರ್ತಾರಲ್ಲ, ಅವ್ರಿಗೆ ಪ್ರತಿಯೊಂದು ಕಷ್ಟ ಸುಖ ಎಲ್ಲ ಗೊತ್ತಿರುತ್ತೆ. ಅದರಿಂದ ನಾವು ಏನು ನಾವಿದ್ದ ಆವಾಗ ನಮಗೆ ಏನೂ ಇರಲಿಲ್ಲ, ಇವಾಗ ಬಂದಾಗ ನಾವೇನು ಚೇಂಜ್ ಆಗಬಾರ್ದು ಅನ್ನೋದಕ್ಕೆ ಅದೊಂದು ಕಾರಣ.
ಅದಕ್ಕೆ ಅವ್ರು ಹೇಳ್ತಾ ಇದ್ರು ಜಿ ಟಿ ದೇವೇಗೌಡರು ಎರಡು ಸಾವಿರದ ಹದಿನೆಂಟರ ಚುನಾವಣೆ ಬೇರೆ ಬೇರೆ ಸಂದರ್ಭದಲ್ಲಿ ಸಾಕಷ್ಟು ಜನ ನನ್ನನ್ನು ಕೈ ಬಿಟ್ಟರು, ನಿನ್ನ ಕಷ್ಟ ಆಗ್ತು ಅನ್ನೋ ಸಂದರ್ಭದಲ್ಲಿ ವಿಜಯ್ ಬಂದು ನನ್ನನ್ನು ಮೇಲೆತ್ತಿದ್ರು ಅನ್ನೋವಂಥದ್ದು ಒಂದು ಮಾತು ಹೇಳ್ತಾರೆ ಸರ್.
ಅದು ಅವ್ರ ದೊಡ್ಡ ಗುಣ. ಆದ್ರೂ ನಾನು ಅವ್ರ ಜೊತೆ ಇರೋದೇ ಒಂದು ಭಾಗ್ಯ. ಕಷ್ಟ ಸುಖ ಪ್ರತಿಯೊಬ್ಬರಿಗೂ ಬರುತ್ತೆ, ಬಂದಾಗ ನಾವು ಸಹಾಯ ಮಾಡೋದು ಅದು ಸಾಮಾನ್ಯ. ಆದರೆ ನಾವು ಜಿ ಟಿ ಸರ್ ಮತ್ತು ಜಿ ಟಿ ಮೇಡಮ್ ಜೊತೆ ನಾವು ಇದ್ದೀವಿ ಅಂದರೆ ಅದಕ್ಕಿಂತ ಭಾಗ್ಯ ನಮ್ಗೆ ಇನ್ನೇನು ಬೇಕು?
ಹ್ಞೂ ಹ್ಞೂ
ಸಹಾಯ ಮಾಡೋದು ಬಿಡಿ, ಅದು ಒಂದು ಕಡೆ. ಈಗ ಕಷ್ಟ ಇದೆ, ಮುಂದೆ ಒಂದು ದಿನ ಒಳ್ಳೇದು ಆಗೇ ಆಗುತ್ತೆ, ನಮ್ಮ ಗುರಿನೇ ಅದು.
ಹ್ಞೂ ಫುಲ್ ಟೈಮು ಇಷ್ಟೊಂದು ಸುದೀರ್ಘವಾಗಿ ರಾಜಕಾರಣ ಮಾಡ್ತಾರೆ ವಿಜಯ್ ಅವರೇ, ಜಿ ಟಿ ದೇವೇಗೌಡರು. ಐದು ವರ್ಷ ಸಚಿವರಾಗಿ ಅಧಿಕಾರ ಅನುಭವಿಸ್ಲಿಕ್ಕೆ ಆಗಲೇ ಇಲ್ಲ ಆ ವ್ಯಕ್ತಿಗೆ, ಮನುಷ್ಯನಿಗೆ ಅಂತೇಳಿ ತುಂಬ ನೋವಿದೆ ಅವ್ರಿಗೂ ಇದೆ, ಅಭಿಮಾನಿಗಳಿಗೂ ಇದೆ.
ಆದ್ರೂ ಅವರು ಶಿಕ್ಷಣ ಸಚಿವರಾದಾಗ ಎಷ್ಟು ದಿನ ಸಿಕ್ತೋ ಅಷ್ಟು ದಿನ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಲ್ಲಿ ನಾನು ಹತ್ರದಲ್ಲಿದ್ದೆ, ಅದರಲ್ಲಿ ನನಗೆ ಖುಷಿ ಇದೆ.
ಹ್ಞೂ
ಇನ್ನೂ ಸ್ವಲ್ಪ ದಿನ ಸಿಕ್ಕಿದ್ರೆ ಅವರು ಒಂದು ಒಳ್ಳೆ ಮಟ್ಟಕ್ಕೆ ತೊಗೊಂಡು ಹೋಗ್ತಿದ್ರು ಅಂತ ನನ್ನ ಅನಿಸಿಕೆ.
ಹ್ಞೂ ಯಾಕಂದರೆ ಎಷ್ಟೋ ಜನ ರಾಜಕಾರಣಿಗಳನ್ನ ನಂಬ್ಕೊಂಡು ಹೋದಾಗ ನನಗೆ ನೆಕ್ಸ್ಟ್ ಯಾವ್ದಾದ್ರು ಒಂದು ಟಿಕೆಟ್ ಕೊಡಲಿ, ನಾನು ಬೆಳಿಬೇಕು ಅನ್ನೋ ಆಸೆ ಇರುತ್ತೆ. ನಿಮ್ಮ ರೋಲ್ ಏನು ಅಂತೇಳಿ ಗೌಡ್ರ ಜೊತೆ ನೀವು ಗುರುತಿಸ್ಕೊಂಡ್ರಿ, ವೇದಿಕೆ ಹಂಚ್ಕೊಂಡ್ರಿ ಅಂದಾಗ ಆಟೋಮೆಟಿಕ್ಲಾಗಿ ಇದು ರಾಜಕೀಯವಾಗಿ ಬೇರೆ ಥರ ವಿಶ್ಲೇಷಣೆ ಪಡ್ಕೊಳ್ಳುತ್ತೆ.
ಅದು ಎಲ್ಲರೂ ನನಗೆ ತುಂಬ ಜನ ಕೇಳಿದ್ದಾರೆ. ಆದರೆ ನಾನು ಒಂದಿನನೂ ಸಾರ್ನಾಗಲಿ ಮೇಡಮ್ನಾಗಲಿ ನನಗೆ ಅಧಿಕಾರ ಬೇಕು ಸರ್, ಇಂಥದ್ದು ಕೊಡಿಸಿ ಅಂತ ನಾನು ಯಾವತ್ತೂ ಕೇಳಿಲ್ಲ, ಮುಂದೇನೂ ಕೇಳಲ್ಲ.
ಜೊತೆಲೇ ಕೂತಿದ್ದಾರೆ ಇಬ್ಬರು,
ಮುಂದೇನೂ ಕೇಳಲ್ಲ. ಆದರೆ ನಮ್ಮದು ಏನಿದೆ ಬಾಂಧವ್ಯ, ಇದನ್ನು ನಾವು ಉಳಿಸ್ಕೊಂಡು ಹೋಗೋಕೆ ನೋಡ್ತೀನಿ.
ಹಾಂ
ಎಪ್ಪತ್ತೈದು ವರ್ಷ, ನನಗೆ ಐವತ್ತು ವರ್ಷ, ಇಪ್ಪತ್ತೈದು ವರ್ಷ ಡಿಫ್ರೆನ್ಸ್ ಇದೆ.
ಹ್ಞೂ
ಆದರೂ ನಾವು ಇಷ್ಟು ಬಾಂಧವ್ಯದಲ್ಲಿ ಇದ್ದೀವಿ ಅಂದರೆ ಅದನ್ನು ನೀವು ತಿಳ್ಕೊಬೇಕಷ್ಟೆ.
ಹ್ಞೂ
ಇದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಇದೇ ಬಾಂಧವ್ಯನ ಉಳಿಸ್ಕೊಂಡು ಹೋಗಕ್ಕೆ ನೋಡ್ತೀವಿ.
ಹ್ಞೂ ಹ್ಞೂ ಯಾವ ಗುಣ ಇಷ್ಟ ಆಗುತ್ತೆ ಸರ್? ಈಗ ಇಷ್ಟೊಂದು ಅಗಾಧವಾಗಿ ನಂಬಿದ್ದೀರಾ, ತಂದೆ ಸ್ಥಾನ ಕೊಡ್ತೀರಾ ಅಂತ ಹೇಳಿದ್ರೆ ಯಾವ ಗುಣ, ಯಾವ ಕ್ಯಾರೆಕ್ಟರ್ ನಿಮ್ಮನ್ನ ಸೂಜಿಗಲ್ಲಿನ ಥರ ಆಕರ್ಷಣೆ ಮಾಡ್ತಿದೆ ಜಿ ಟಿ ದೇವೇಗೌಡರದ್ದು ಅಂತ?
ಈಗ ನಾವು ಹಳ್ಳೀಲಿ ಬಡತನದ ಕುಟುಂಬದಲ್ಲಿ ಬಂದಿದ್ದೀವಿ ಅಂತ ಮೊದಲೇ ಹೇಳಿದ್ದೀವಿ.
ಹ್ಞೂ
ಅಪ್ಪ ಅಮ್ಮನ ಪ್ರೀತಿ ನೋಡಿದ್ದೀವಿ. ಆ ಸ್ಥಾನನ ನನಗೆ ಜಿ ಟಿ ದೇವೇಗೌಡರು ತುಂಬಿಕೊಟ್ಟಿದ್ದಾರೆ. ಆ ಇದು ಮತ್ತು ಮೇಡಮ್ ತಾಯಿ ತಾಯಿನೂ ನಾವು ಯಾವತ್ತೂ ಈಗ ಅವ್ರ ಅಣ್ಣ ಅಂದರು, ಆದರೆ ನಾನು ನೋಡ್ತಾ ಇರೋದು ಅಪ್ಪ ಅಮ್ಮನ ಪ್ರೀತಿ ನೋಡ್ತಾ ಇದ್ದೀನಿ. ಆಮೇಲೆ ನಾನು ಮೈಸೂರಲ್ಲಿ ಬಂದಾದಮೇಲೆ ಎಲ್ಲಾದರೂ ಊಟ ಮಾಡಿದ್ದೀನಿ ಅಂದರೆ ಮನೆ ಬಿಟ್ಟರೆ ಸೆಕೆಂಡ್ ಪ್ಲೇಸ್ ಇವ್ರದ್ದೇ. ನಾವು ಯಾವ ಹೋಟೆಲ್ಗೆ ಹೋಗ್ಬೋದು, ಒಂದಿನ ಹೋಗ್ಬೋದು, ಬರ್ಬೋದು. ಆದರೆ ಮನೆ ಬಿಟ್ಟು ಊಟನ ಜಾಸ್ತಿ ಟೈಮ್ ಊಟ ಹಾಕಿ ನನ್ನ ಪ್ರೀತಿಯಿಂದ ನೋಡ್ಕೊಂಡಿರೋದು ಲಲಿತಾ ಮೇಡಮ್.
ವೇದಿಕೆ ಹಂಚ್ಕೋತಾರೆ ಸರ್, ತುಂಬ ಎಕ್ಸೈಟ್ಮೆಂಟ್ ಇದೆ ಸರ್. ಈಗ ನಾನು ಕೇಳ್ಪಟ್ಟೆ, ಗೌಡ್ರು ಪರ್ಸ್ನಲಾಗಿ ಅಲ್ಲಿಗೆ ಬರ್ತಾರೆ, ಇಂಚಿಂಚು ಅಳತೆ ಮಾಡ್ತಾರೆ, ಇದು ಹೀಗೆ ಆಗಬೇಕು, ಜನ ಜಾಸ್ತಿ ಬರ್ತಾರೆ ಮುನ್ನೆ. ಯಾಕಂದರೆ ಕುಮಾರ ಪರ್ವ ಅಂತ ಕಾರ್ಯಕ್ರಮನ ಮಾಡಿ ಯಶಸ್ವಿಯಾದಂತಹ ಜಿ ಟಿ ದೇವೇಗೌಡರು ಈಗ ಶಿಷ್ಯನ ಬರ್ಡೇನ ಹೇಗೆ ಮಾಡ್ತಾರೆ ಅನ್ನೋದು ತುಂಬ ಕ್ಯೂರಿಯಾಸಿಟಿ ಇದೆ. ಆ ವಿಚಾರದಲ್ಲಿ ಯಾವ ಥರ ಮುತುವರ್ಜಿ ವಹಿಸ್ತಾ ಇದ್ದಾರೆ?
ಆ ವಿಚಾರದಲ್ಲಿ ಅವ್ರು ಬಂದು ನಿಂತ್ಕೋತಾರಲ್ಲ, ಅದೇ ಒಂದು ಶಕ್ತಿ ನನಗೆ.
ಹ್ಞೂ
ಇನ್ನೇನು ಕೇಳ್ಕೊಳ್ಳಲ್ಲ ಅವ್ರನ್ನ. ಫಸ್ಟ್ ಡೇನೋ ಅದೇನೇ ನಾನು ಕೇಳ್ಕೊಂಡು, ನೀವು ಬನ್ನಿ ಸರ್, ನನಗೆ ಅದು ಸಾಕು, ಇನ್ನು ಉಳ್ದಿದ್ನೆಲ್ಲ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ದೀನಿ.
ನಿಮ್ಗೇನು ಆಸೆ ಇಲ್ವಾ ಸರ್ ಫ್ಯೂಚರಲ್ಲಿ ಎಮ್ ಎಲ್ ಎ ಆಗಬೇಕು ಅಥವಾ ಇನ್ನೊಂದು ಇನ್ನೊಂದು ಅಂತ?
ಏನೀಗ M L A, M P, M L C ಆಗಿನೇ ಕೆಲಸ ಮಾಡಬೇಕು ಅಂತ ಏನಿಲ್ಲ ನನಗೆ.
ಹ್ಞೂ
ನಾನು ಬರೋ ಆದಾಯದಲ್ಲಿ ನಾನು ಆಲ್ರೆಡಿ ಈಗ ಅಲ್ಲೇ ಹತ್ತಾರು ವರ್ಷದಿಂದ ನನ್ನ ಕೈಲಾಗಿ ಸಹಾಯನ ಮಾಡ್ಕೊಬರ್ತೀನಿ, ಅದು ಸಾರ್ಗೂ ಗೊತ್ತು. ನಾನು ರಾಜಕೀಯವಾಗಿ ಸಿಕ್ಕಿದ್ರೆ ನೋಡೋಣ, ಅದಿನ್ನು ಮೇಡಮ್ ಹೇಳ್ದಂಗೆ ತಪ್ಸೋಕ್ಕಾಗಲ್ಲ, ಆಪ್ಷನ್ ಅಷ್ಟೇ.
ಆಪ್ಷನ್ ಸರ್, ರಾಜಕಾರಣ ಆಪ್ಷನ್ ನಿಮಗೆ, ಬಿಸ್ನೆಸ್ ಪರ್ಮನೆಂಟ್.
ನನಗೇನು ಅದ್ರ ಅದ್ರ ಹಿಂದೆ ಅಂತೂ ಹೋಗಲ್ಲ. ನಾನು ಇನ್ನೂ ಜಾಸ್ತಿ ಬಿಸ್ನೆಸ್ಗೆ ಆದ್ಯತೆ ಕೊಡ್ತೀನಿ, ಮತ್ತು ಕೃಷಿಗೆ ಜಾಸ್ತಿ ಆದ್ಯತೆ ಕೊಡ್ತೀನಿ.
ಅಲ್ಲ, ನಿಮ್ಮ ಗುರುಗಳು ಅಧಿಕಾರದಲ್ಲಿ ಕೂರ್ಬೇಕನ್ನೋ ಕನಸಿರ ಇಲ್ವಾ ನಿಮಗೆ ಅಂತಂದು ಫುಲ್ ಟೈಮ್?
ನನಗೆ ತುಂಬ ಕನಸಿದೆ, ಅದು ಇನ್ನೇ ಹೇಳ್ತಾ ಇದ್ದೀನಿ.
ಹಾಂ
ಈಗ ನಾವೀಗ ಜೊತೇಲಿದ್ದಂಗೆ ಅವ್ರಿಗೆ ಶಾರ್ಟ್ ಪೀರಿಯಡ್ ಮಂತ್ರಿ ಅಂತ ಪದವಿಗಳು ಸರಿ ಹನ್ನೆರಡು ತಿಂಗಳೇನೋ, ಇನ್ನು ಸರಿ ಎಂಟು ತಿಂಗಳು, ಒಂದು ಇಪ್ಪತ್ತು ತಿಂಗಳು, ಎರಡು ವರ್ಷ ಇರಬೇಕಷ್ಟೆ, ಆಗಲ್ಲ. ನಮ್ಮ ಸಾರಿಗೆ ಒಂದು ಐದು ವರ್ಷ ಫುಲ್ ಟರ್ಮ್ ಸಿಗಬೇಕು. ಆವಾಗ ಅವ್ರಿಗೆಲ್ಲ ಕಷ್ಟ ಸುಖ ಏನು ಅನ್ನೋದು ಗೊತ್ತಾಗಿದೆ. ಒಂದು ಏನೋ ಒಂದು ಮಂತ್ರಿ ಆದಾಗ ಏನೋ ಒಂದು ಸಾಧನೆ ಮಾಡ್ಬೇಕಾದ್ರೆ ಅವ್ರಿಗೆ ಫುಲ್ ಟರ್ಮ್ ಅಧಿಕಾರ ಸಿಗಬೇಕು. ಅದನ್ನು ನಾನು ನೋಡಬೇಕು ಅಂತ ಇಷ್ಟಪಡ್ತೀನಿ.
ಯಾಕಂದರೆ ಜಿ ಟಿ ದೇವೇಗೌಡರು ಅಂದರೆ ತುಂಬ ಸೂಕ್ಷ್ಮವಾದ ರಾಜಕಾರಣಿ, ಅಷ್ಟು ಸುಲಭವಾಗಿ ಯಾರೂ ಡೈಜೆಷನ್ ಮಾಡ್ಕೊಳಕ್ಕಾಗಲ್ಲ ಅವರು. ಅಂತಹ ವ್ಯಕ್ತಿ ಹತ್ರ ನೀವು ಈ ಪ್ರೀತಿ ಪಡಿಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ ವಿಜಯ್ ಅವರೇ?
ಈಗ ನಾನು ಎರಡು ಸಾವಿರದ ಒಂದು ಎರಡರಲ್ಲಿ ಇದಕ್ಕೆ ಬಂದಿದ್ದೆ ರಾಜಕೀಯಕ್ಕೆ. ಅದೇ ಜಿಲ್ಲಾ ಪಂಚ ಸಾರಾ ಮಹೇಶ್ ಅವರು ಬಿ ಜೆ ಪಿಗೆ ಬಂದಾಗ ನಾವು ಅವರು ಎಲ್ಲ ಜೊತೇಲಿದ್ದಿದ್ದು. ಎರಡು ವರ್ಷ ಆದಮೇಲೆ ಅವರು ಜೆ ಡಿ ಎಸ್ಸಿಗೆ ಬಂದರು. ಆ ಟೈಮಲ್ಲಿ ನಾನು ಜೆ ಡಿ ಎಸ್ಗೆ ಹೋದೆ.
ಅಲ್ಲ, ಇಡೀ ಕ್ಷೇತ್ರದಲ್ಲಿ ಒಬ್ಬರೇ ಒಬ್ಬರು ಜೆ ಡಿ ಎಸ್ ಗೆದ್ದಿದ್ದು, ನೀವು ಗೆದ್ದಿದ್ರಿ ಅಂತ.
ಆರು ಜನದಲ್ಲಿ ನಾನು ಒಬ್ಬನೇ ಗೆದ್ದಿದ್ದು, ಅದು ಮಿರ್ಲೆ ಕ್ಷೇತ್ರದಿಂದ. ಅದು ಖುಷಿ ಇದೆ.
ಹ್ಞೂ ಹ್ಞೂ
ಇನ್ನು ಐದು ಜನನೂ ಸೋತರು. ಅದಾದಮೇಲೆ ಅಲ್ಲಿಂದಲೂ ಸರ್ವಿಸ್ ಮಾಡ್ಕೊಬಂದು ಹಂಗೇನೆ ನಮ್ಮ ಸಾರು ಮತ್ತು ಸಾರಾ ಮಹೇಶ್ ಅವರು ಮತ್ತು ಕುಮಾರಣ್ಣ ಮುಖ್ಯಮಂತ್ರಿ ಆದಾಗ ಮೂಡಾ ಅಧ್ಯಕ್ಷರನ್ನು ಕೊಟ್ಟರು. ಅದನ್ನು ನಾನು ಸ್ಮರಿಸ್ಕೋತೀನಿ. ಮುಂದಿನ ದಿನ
ಅಲ್ಲ, ಗೌಡರು ತುಂಬ ಜೋರಾಗಿ ಬ್ಯಾಟಿಂಗ್ ಬೀಸ್ತಾರಂತೆ ನಿಮಗೆ ಸುತ್ತೂರು ಮಠದಲ್ಲಿ ಊಟ ಮಾಡುವಾಗ, ನಮ್ಮ ಈಜಿ ಕೊಡಬೇಕು, ಹಿಂದುಳಿದ ವರ್ಗದ ಹುಡುಗ ಎರಡು ಬಾರಿ M L C ticket miss ಆಗಿದೆ ಅಂತೇಳಿ ವರಿಷ್ಠ ಹಠಕ್ಕೆ ಬಿದ್ದಿದ್ರು ಅಂತ ಕೇಳ್ಪಟ್ಟೆ ಸರ್, ನಿಜನಾ?
ಹೌದು, ಅದು ಸತ್ಯ, ನಿಜ. ಅವರು ಇದು ಮಾಡೋದಕ್ಕೇ ಅವ್ರ ಜೊತೆ ಸಾರಾ ಮಹೇಶ್ ಅವರು, ಆಮೇಲೆ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿರೋದು. ಮತ್ತು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ಇತ್ತು.
ಫಸ್ಟ್ ಧ್ವನಿ
ಆ ಸರ್ಕಾರದಲ್ಲಿ ನನಗೆ ಮೂಡ ಅಧ್ಯಕ್ಷನ ಕೊಟ್ಟಿದ್ದಾರೆ. ಅದು ಖುಷಿ ವಿಚಾರ.
ಆ ಕ್ರೆಡಿಟ್ ಯಾರು ಕೊಡ್ತೀರಾ ಸರ್? ನಿಮ್ಮ ಊಟ ಅಧ್ಯಕ್ಷರಾಗಿದ್ದ ಕ್ರೆಡಿಟ್ ಯಾರು ಕೊಡ್ತೀರಾ?
ಕ್ರೆಡಿಟ್ ಅಂದರೆ ಹೇಳಿದ್ನಲ್ಲ, ಮೂರು ಕುಮಾರಣ್ಣ ಇದ್ದರು, ಮತ್ತು ನಮ್ಮ ಜಿ ಟಿ ದೇವೇಗೌಡರು ಸರ್ ಇದ್ದರು, ಸಾರಾ ಮಹೇಶ್ ಅವರು ಇದ್ದರು.
ಹ್ಞೂ ಹ್ಞೂ ಇದ್ರು ಸರ್. ಈಗ ಯಾವ ಥರ ವಿಶ್ ಮಾಡ್ತೀರಿ ಸರ್ ಕೊನೆಯದಾಗಿ? ಯಾಕಂದರೆ ತುಂಬ ಶಾರ್ಟ್ ಟರ್ಮ್ ಇದೆ. ನಾನು ಕೇಳ್ಪಟ್ಟೆ ಪ್ರಕಾಶ್ ಚಿಕ್ಕಪಾಳ್ಯ ಅಂತ ಒಬ್ಬ ಕಲಾವಿದರು ಬಂದು ಎಲ್ಲಿ ಮಾಡ್ತಿದ್ರು, ಕುಮಾರ ಪರ್ವನ ಮಾಡಿದವರು, ದಸರಾ ಕಾರ್ಯಕ್ರಮ ಮಾಡಿದವರು, ಎಲ್ಲರೂ ವಿದೇಶದಲ್ಲಿ ಅಥವಾ ಹೈಫೈ ಹೋಟ್ಲುಗಳಲ್ಲಿ ಬರ್ಡೇ ಮಾಡ್ಕೊಳ್ಳೋದು ನೋಡಿದ್ದೀನಿ. ನೀವೇನು ಸರ್ ಅದಕ್ಕೆ ವಿರುದ್ಧ ನಿಮ್ಮ ಹರದನಹಳ್ಳಿಲೇ ಇಷ್ಟೊಂದು ರಿಚಾಗಿ ಮಾಡ್ಕೋತಾ ಇದ್ದೀರಾ ಬರ್ಡೇ?
ರಿಚ್ ಅಂತೇನಿಲ್ಲ, ಅದು ನಮ್ಮೂರಿನ ಊರಿನ.